ಬಿಜೆಪಿ ಶಾಸಕರೊಬ್ಬರು ಕಾಂಗ್ರೆಸ್ ಅಭ್ಯರ್ಥಿಯನ್ನ ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲಿಸೋದಕ್ಕೆ ಕಾಯ ವಾಚ ಮನಸ ಕೆಲಸ ಮಾಡ್ತಾ ಇದ್ದಾರೆ. ಬೇರೆ ಯಾರು ಅಲ್ಲ, ST Somashekhar, Yeshwanthpur ಕ್ಷೇತ್ರದ ಬಿಜೆಪಿಯ ಶಾಸಕ, ಈಗ ಕಾಂಗ್ರೆಸ್ ಪರ ಪ್ರಚಾರ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ST Somashekhar operation ಕಮಲಕ್ಕೆ ಬಲಿಯಾಗೋ ಅಥವಾ ಒಳಗಾಗೋ ಬಿಜೆಪಿಯನ್ನ ಸೇರಿ ಬಿಜೆಪಿಯಿಂದ ಮಂತ್ರಿಯಾಗಿದ್ರು. 2023ರ ಚುನಾವಣೆಯಲ್ಲಿ ಬಿಜೆಪಿಯಿಂದ ಗೆದ್ದಿದ್ರು. ಗೆದ್ದ ಮರುದಿನದಿಂದಲೇ ಬಿಜೆಪಿ ನಾಯಕರ ಜೊತೆ ಕಾಣಿಸಿಕೊಳ್ತಾ ಇಲ್ಲ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು, ಅಂದಿನಿಂದಲೂ ಸೋಮಶೇಖರ್ ಕಾಂಗ್ರೆಸ್ ನಾಯಕರ ಜೊತೆ ಕಾಣಿಸ್ಕೊಳ್ತಾ ಇದ್ದಾರೆ. ಇತ್ತೀಚೆಗಿನ ರಾಜ್ಯಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯ ಪರವಾಗಿ ಮತ ಹಾಕಿ ರಾಜಾರೋಷವಾಗಿ ನಾನು ಕಾಂಗ್ರೆಸ್ ವೋಟ್ ಹಾಕಿದ್ದೀನಿ ಅಂತ ಹೇಳ್ಕೊಂಡಿದ್ರು. ಇಂತಹ ST Somashekhar ಇವತ್ತು ಕಾಂಗ್ರೆಸ್ನ ಪ್ರಚಾರ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಬೆಂಗಳೂರು ಉತ್ತರ ಕ್ಷೇತ್ರ ಶೋಭಾ ಕರಂದ್ಲಾಜೆ ಅಭ್ಯರ್ಥಿಯಾಗಿದ್ದಾರೆ ಬಿಜೆಪಿಯಿಂದ. ಕಾಂಗ್ರೆಸ್ನಿಂದ ರಾಜೀವ್ ಗೌಡ ಅಭ್ಯರ್ಥಿ. ರಾಜೀವ್ ಗೌಡ ಪರವಾಗಿ ST Somashekhar ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಶೋಭಾ ಕರಂದ್ಲಾಜೆ ಚಿಕ್ಕಮಗಳೂರಿನಿಂದ ಗೋ ಬ್ಯಾಕ್ ಅಂತ ಹೇಳಿದ್ರು, ಅವರನ್ನ ಬೆಂಗಳೂರಿಗೆ ಕಳಿಸಲಾಗಿದೆ. ನಾನು ಅವರ ಪರ ಕೆಲಸ ಮಾಡಬೇಕಂತ ಸೋಮಶೇಖರ್ ಪ್ರಶ್ನಿಸ್ತಾ ಇದ್ದಾರೆ. ಸೋಮಶೇಖರ್ ಅವರನ್ನ ಬಿಜೆಪಿ ಈವರೆಗೂ ಉಚ್ಚಾಟನೆ ಮಾಡಿಲ್ಲ. ಬಿಜೆಪಿ ಶಾಸಕರಾಗಿದ್ದಾರೆ, ಕಾಂಗ್ರೆಸ್ನ ನಾಯಕರ ಜೊತೆ ಗುರುತಿಸ್ಕೊಳ್ತಾರೆ. ಅಶೋಕ್ ಮಾತನಾಡ್ತಾರೆ ಇವತ್ತು. ಸೋಮಶೇಖರ್ ಈಗಾಗಲೇ ಪಕ್ಷದಿಂದ ಹೊರಗೆ ಕಾಲಿಟ್ಟಿದ್ದಾರೆ, ಅವರನ್ನ ಉಚ್ಚಾಟನೆ ಮಾಡುವ ನಿರ್ಧಾರ ಹೈಕಮಾಂಡ್ಗೆ ವರಿಷ್ಠರಿಗೆ ಬಿಟ್ಟಿದ್ದು ಅಂತ.
ಯಾರು ಬಿಜೆಪಿಯವರು ಬಂದು ಅಭ್ಯರ್ಥಿ ಬಂದು ನನ್ನನ್ನ ಮತ ಸಹಾಯ ಮಾಡಿ ಅಂತ ಕೇಳಲಿಲ್ಲ. ಲೋಕಸಭಾ ಅಭ್ಯರ್ಥಿ ಘೋಷಣೆ ಆಗಿದೆ. 7-8 ಸಾರಿ ನನ್ನ ಕ್ಷೇತ್ರಕ್ಕೆ ಬಂದಿದ್ದಾರೆ. ನನ್ನನ್ನು ಬಂದು ಅಪ್ರೋಚ್ ಮಾಡೋದಾಗಲಿ, ನಂಗೆ ಸಪೋರ್ಟ್ ಮಾಡಿ ಅಂತಕ್ಕಂಥದ್ದಾಗಲಿ ಇದುವರೆಗೂ ಕೇಳಲಿಲ್ಲ. ಕೇಳಿದ ಮೇಲೆ ನಾನೇನು ಮಾಡಬೇಕು? ಕ್ಷೇತ್ರದ ಎಲ್ಲರ ಸಭೆ ಕರೆದು ಮಾತನಾಡಿದ್ದೇನೆ. ಅವ್ರ್ಯಾರು ಕೂಡ ನನ್ನ ಅಪ್ರೋಚ್ ಮಾಡಲಿಲ್ಲ. ಸ್ವಾಭಿಮಾನ ಧಕ್ಕೆ ಆಗ್ತದೆ. ಕಾನ್ಸ್ಟಿಟ್ಯೂನ್ಸಿಗೆ ಯಾರು ಸಹಾಯ ಮಾಡ್ತಾರೆ ಅವ್ರು ನೀವು ಸಂಪೂರ್ಣ ಸಹಕಾರ ಕೊಡಿ ಅಂತ ಕೇಳಿದ್ದೀನಿ. ಚಿಕ್ಕಮಗಳೂರು ಉಡುಪಿಯಿಂದ ಗೋ ಬ್ಯಾಕ್ ಗೋ ಬ್ಯಾಕ್ ಅಂದವ್ರಿಗೆ ನಾವು ಬೆಂಗಳೂರನ್ನ welcome ಮಾಡ್ಬೇಕಾ? ವಾಸ್ತವಾಂಶ.
ಶೇಖರ್ ಆಲ್ರೆಡಿ ಕಳೆದ 4 ತಿಂಗಳಿಂದ ನಡೀತಾ ಇದೆಯಲ್ಲಪ್ಪ, ಕಾಲು ಆಚೆ ಇಟ್ಟುಬಿಟ್ಟಿದ್ದಾರೆ ಅವರು, ಕಾಲು ಆಚೆ ಇಟ್ಟಿದ್ದಾರೆ. ಮತ್ತೆ ವಿರುದ್ಧವಾಗೂ ಮತ ಹಾಕಿದಾರಲ್ಲ, ರಾಜ್ಯಸಭೆಯಲ್ಲಿ ಬಿಜೆಪಿ ವಿರುದ್ಧವಾಗಿ ಮತ ಹಾಕಿದ್ದಾರೆ. ಅವ್ರ ಪ್ರಶ್ನೆ ಉದ್ಭವ ಆಗೋದೇ ಇಲ್ಲ. ಅವ್ರು ನಮ್ಮ ಶಾಸಕರು ಅಂತ ಹೇಳ್ಗಣಕ್ ಆಗೋದೇ ಇಲ್ಲ. ಈಗ ಕಾಲು ಹೊರಗಿಟ್ಟಾಗೈತೆ.
ಪಕ್ಷದಿಂದ ಉಚ್ಚಾಟನೆ ಮಾಡಿಬಿಡಿ.
ಅದು ಕೇಂದ್ರದ ನಾಯಕ MLAನ ಉಚ್ಚಾಟನೆ ಮಾಡುವಂಥದ್ಕೆ ರಾಜ್ಯದ ಅಧಿಕಾರ ಇಲ್ಲ, ಅದು ಕೇಂದ್ರದ ನಾಯಕರು ಅಧಿಕಾರ ಇರುವಂತದ್ದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.